ಏ ರುಕ್ಕು, ಬಾರೆ ಇಲ್ಲಿ, ನಿನಗೊಂದು ವಿಷಯ ಹೇಳಬೇಕು ಎಂದು ಕುಡಿದು ವಾಲುತ್ತಾ ನುಡಿದ ಮಂಜಪ್ಪ. ಈ ವೈಯಂದು ಇದ್ದದ್ದೇ ಎಂಬಂತೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ರುಕ್ಕು ತಲೇನೂ ಎತ್ತದೆ ನಟ್ಟಿ ಕೆಲಸ ಮಾಡುತ್ತಿದ್ಲು. ಅವಳ ಜೊತೆ ಇದ್ದ ಹೆಂಗಸರು, ನೋಡೇ ರುಕ್ಕು, ನಿನ್ನ ಗಂಡ ಪ್ರೀತಿಯಿಂದ ಕರೆತವನೆ, ವಸಿ ಏನು ಅಂತ ನೋಡಬಾರ್ದ ಎಂದು ರುಕ್ಕುನ ಛೇಡಿಸ್ತಾ ಇದ್ರು. ಪ್ರೀತಿ ಗೀತಿ ಏನೂ ಇಲ್ಲ, ಮೂಗಿನ ತನಕ ಸಾರಾಯಿ ಇಡಿಸಿದ್ದಾನೆ, ಇನ್ನೂ ಬೇಕು ಅನ್ಸುತ್ತೆ, ಅದಕ್ಕೆ ನನ್ನ ಹತ್ರ ದುಡ್ಡು ಕೀಳೋಕೆ ಏನೋ ಉಪಾಯ ಮಾಡಿಕೊಂಡು ಬಂದವನೇ. ಈ ಹೆಂಡತಿ ನೆನಪು ಕೈಗೆ ಕಾಸು ಬೇಕಾದಾಗ ಮಾತ್ರ ಆಗೋದು. ನಾನಿಲ್ಲಿ ಕೆಂಡನ ಹೊಟ್ಟೆಗೆ ಕಟ್ಟಿಕೊಂಡಂತೆ ಇಬ್ರು ಹೆಣ್ಮಕ್ಕಳನ್ನು ಸಾಕೋಕೆ ಮಳೆ ಬಿಸಿಲು ಚಳಿ ಅನ್ನದೆ 3 ಹೊತ್ತು ದುಡಿತಾ ಇದ್ದೇನೆ. ಆದರೆ ಇವ ದುಡಿಯೋದು ಬಿಡು, ನಾನು ದುಡಿದು 4 ಕಾಸು ಇಟ್ಟರು ಅದನ್ನು ಕೊಂಡು ಹೋಗಿ ಸಾರಾಯಿ ಅಂಗಡಿಗೆ ಸುರಿತಾನೆ. ಒಂದೊಂದ್ಸಲ ಅನ್ಸುತ್ತೆ ಈ ಮನುಷ್ಯ ಇರೋದಕ್ಕಿಂತ ಸತ್ತು ಹೋದ್ರೇನೆ ನಾವು ನಿಶ್ಚಿಂತೆಯಿಂದ ಇರಬಹುದು ಅಂತ. ಮಾಡೋಕೆ ಕೆಲಸ ಇಲ್ಲ ಅಂದ್ರೂ ಶೋಕಿಗೆ ಏನು ಕಮ್ಮಿ ಇಲ್ಲ ಅಂತಾರಲ್ಲ, ಹಾಗೆ ಇವನು ಕೂಡ ಹೊಟ್ಟೆ ತುಂಬಿದ್ರೆ ಸಾಕು, ದುಡಿಬೇಕು ಅನ್ನುವ ಯೋಚನೆ ಇಲ್ಲ ಎಂದು ವಟ ವಟ ಅನ್ನುತ್ತಿದ್ಲು. ಮಂಜಪ್ಪ ಎಷ್ಟೇ ಕೂಗಿದ್ರೂ ಕಿವಿ ಕೇಳಿಸದವರಂತೆ ಸುಮ್ಮನಿದ್ಲು. ರುಕ್ಕುಗೆ ಇಬ್ರು ಹೆಣ್ಮಕ್ಳು. ದೊಡ್ಡವಳು ಸಂಗೀತ, PUC ಮುಗಿಸಿ ಮುಂದೆ ಓದುವ ಆಸೆ ಇದ್ರೂ ಮನೆಯಲ್ಲಿ ತಾಪತ್ರೆ ಇದ್ದ ಕಾರಣ ವಿದ್ಯಾಭ್ಯಾಸವನ್ನು ಅಲ್ಲಿಗೆ ಮೊಟಕುಗೊಳಿಸಬೇಕಾಯಿತು. ಚಿಕ್ಕವಳು ಸಂಜನಾ ಈಗಷ್ಟೇ ಮೆಟ್ರಿಕ್ ಮುಗಿಸಿ ಕಾಲೇಜು ಮೆಟ್ಟಿಲು ಏರಿದ್ಲು. ಅದು ಹಳ್ಳಿಯಾಗಿದ್ರಿಂದ PUC ಮುಗಿಸಿದ್ದರೂ ಸಂಗೀತಾಳಿಗೆ ಅಲ್ಲಿ ಕೆಲಸ ಸಿಗುವಂತಿರಲಿಲ್ಲ. ಬೆಂಗಳೂರಿಗೆ ಹೋಗಿ ಏನಾದರೂ ಕೆಲಸ ಮಾಡುತ್ತೇನೆ ಅಂದರೆ ರುಕ್ಕು ಮಗಳನ್ನು ದೂರದ ಬೆಂಗಳೂರಿಗೆ ಕಳುಹಿಸಲು ತಯಾರಿರಲಿಲ್ಲ. ಈ ವಿಷಯಕ್ಕೆ ಹಠ ಮಾಡಿದ್ದಕ್ಕೆ ಮನೆಯಲ್ಲಿ ದೊಡ್ಡ ರಂಪಾಟನೆ ಆಗಿತ್ತು. ಅದಲ್ಲದೆ ತಂದೆಯ ಕೈಯಿಂದಲೂ ಪೆಟ್ಟು ತಿಂದಿದ್ಲು ಸಂಗೀತ. ಮದುವೆ ಆಗುವ ತನಕ ಮನೆಯಲ್ಲಿರಬೇಕು, ಮದುವೆಯ ನಂತರ ಬೇಕಿದ್ರೆ ನಿನ್ನ ಗಂಡನ ಪರ್ಮಿಷನ್ ತಗೊಂಡು ಎಲ್ಲಾದರೂ ಕೆಲಸಕ್ಕೆ ಹೋಗುವಂತ ಮಂಜಪ್ಪ ದೊಡ್ಡದಾಗಿ ಆಜ್ಞೆ ಮಾಡಿದ್ದ. ಬಾಲ ಮುದುರಿದ ಬೆಕ್ಕಿನಂತೆ ಮತ್ಯಾವತ್ತೂ ಸಂಗೀತ ಕೆಲಸಕ್ಕೆ ಹೋಗುವ ವಿಚಾರ ಎತ್ತಲಿಲ್ಲ. ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಇನ್ನು ಮದುವೆ ಮುಗಿಸಿದ್ರೆ ದೊಡ್ಡದಾದ ಹೊರೆ ಕಡಿಮೆಯಾಗುತ್ತೆ. ಈಗಲೇ ವರನನ್ನು ಹುಡುಕಲು ಶುರು ಮಾಡಿದ್ರೆ ಬರುವ ದೀಪಾವಳಿ ಹಬ್ಬದ ಸಮಯದಲ್ಲಿ ಮದುವೆ ಮಾಡಬಹುದು. ದೊಡ್ಡವಳ ಮದುವೆ ನಿರಾತಂಕವಾಗಿ ಆದರೆ ಮುಂದೆ 1-2 ವರ್ಷ ಬಿಟ್ಟು ಚಿಕ್ಕವಳ ಮದುವೆ ಮಾಡಬಹುದು ಎಂಬ ಆಸೆ ರುಕ್ಕುಗೆ. ಆದರೆ ಸಂಗೀತ ಮಾತ್ರ ಮದುವೆ ವಿಷಯ ಎತ್ತಿದ್ರೆ ಸಾಕು ಬುಸುಗುಡ್ತಾ ಇದ್ಲು. ನಾನು ಮದುವೆ ಆಗಲ್ಲ ಎಂಬ ಒಂದೇ ಒಂದು ಹಠ ಅವಳದ್ದು. ಅದಕ್ಕೆ ಕಾರಣ ಅವಳಪ್ಪ. ಆತನಿಗೆ ಇದ್ದ ದುರಭ್ಯಾಸ ಒಂದ ಎರಡ, ಜೂಜು, ಇಸ್ಪಿಟ್, ಬೀಡಿ, ಕುಡಿತ ಅಂತ 108 ಚಟಗಳು. ಜೊತೆಗೆ ಕುಡಿದು ಬಂದು ಮನೆಯಲ್ಲಿ ಗಲಾಟೆ ಬೇರೆ. ಕಳೆದ 19-20 ವರ್ಷದಿಂದ ಇದನ್ನೇ ನೋಡಿಕೊಂಡು ಬಂದವಳಿಗೆ ಗಂಡಸರೆಂದರೆ ಸಾಕು ಮನಸ್ಸಲ್ಲಿ ಏನೋ ಅಸಹ್ಯ. ಮುಂದೆ ಮದುವೆಯಾಗಿ ಆತ ಕೂಡ ಇದೇ ರೀತಿ ಇದ್ದರೆ ಎಂಬ ಭಯ. ಅದಕ್ಕೆ ಮದುವೆನೇ ಬೇಡ, ಸನ್ಯಾಸಿಯಾಗುತ್ತೇನೆ ಅನ್ನುತ್ತಿದ್ಲು. ಬೆಳಿಗ್ಗೆ ಇದ್ರೆ ಜಪ ತಪ ಅಂತ 1 ಗಂಟೆ ದೇವರ ಎದುರು ನಿಲ್ಲುತ್ತಿದ್ಲು. ತಿಂಗಳಲ್ಲಿ 7 ದಿನ ಬಿಟ್ಟು ಮತ್ತೆಲ್ಲ ದಿನ ದೇವಸ್ಥಾನದಲ್ಲಿ ಕಾಲ ಕಳೀತಾ ಇದ್ಲು.
ಇತ್ತೀಚೆಗೆ ಆಧ್ಯಾತ್ಮ ಜೀವನಕ್ಕೆ ಒಗ್ಗಿ ಹೋಗಿದ್ಲು. ಇದು ರುಕ್ಕು ಅವರ ನಿದ್ದೆಗೆಡಿಸಿತ್ತು. ಪ್ರಾಯಕ್ಕೆ ಬಂದ ಮಗಳು ಹೀಗೆ ಮದುವೆಯಾಗದೆ ಚಿಕ್ಕ ವಯಸ್ಸಿಗೆ ಆಧ್ಯಾತ್ಮ ಅಂತ ಕೂತು ಬಿಟ್ರೆ ಮುಂದೆ ಈ ಹುಡುಗಿಯ ಜೀವನ ಹೇಗೆ? ಇವಳನ್ನು ನೋಡಿ ಚಿಕ್ಕವಳು ಸಂಜನಾ ಕೂಡ ಅದೇ ದಾರಿ ಹಿಡಿದ್ರೆ ನಮ್ ಗತಿ ಏನು ಅಂತ ಚಿಂತೆ ಮಾಡ್ತಾ ಇದ್ರು. ಅಂದು ಹೊಲದ ಕೆಲಸ ಮಾಡಿ ಬೇಗ ಮನೆಗೆ ಬಂದಿದ್ದ ರುಕ್ಕುಗೆ ಮನೆಯಲ್ಲೊಂದು ಆಘಾತ ಕಾದಿತ್ತು. ಸಂಗೀತ ಕಾವಿ ತೊಟ್ಟು ಜಪಕ್ಕೆ ಕೂತಿದ್ಲು. ಮಗಳು ಇನ್ನೆಲ್ಲಿ ಕೈ ತಪ್ಪಿ ಹೋಗುತ್ತಾಳೆ ಎಂಬ ಭಯದಿಂದ ರುಕ್ಕು ಅವಳನ್ನು ಕೈ ಹಿಡಿದು ಎಳೆಯುತ್ತಾ, ಏನೇ ಮಾಡ್ತಾ ಇದೀಯ ಸಂಗೀತ, ಎಲ್ಲವೂ ಒಂದು ಮಿತಿಯಲ್ಲಿದ್ರೆ ಚಂದ. ಈ ರೀತಿ ಮದುವೆ ಬೇಡ ಅಂತ ಹೇಳ್ಕೊಂಡು ಜಪ ತಪ ಅಂತ ಕೂತ್ರೆ ಹೇಗೆ? ನೋಡೆ, ಈ ಭೂಮಿಯಲ್ಲಿರುವ ಪ್ರತಿಯೊಂದು ಹೆಣ್ಣಿಗೂ ಮದುವೆ, ಮನೆ, ಮಕ್ಕಳು, ಸಂಸಾರ ಅಂತ ಆಗಲೇಬೇಕು. ಅದರಲ್ಲಿ ಸಿಗುವ ಸುಖ, ದುಃಖ, ನೋವು, ನಲಿವು, ಹಾವು ಏಣಿ ಆಟ ಎಲ್ಲ ಅನುಭವಿಸಿದಾಗ ಜೀವನಕ್ಕೆ ಒಂದು ಅರ್ಥ ಸಿಗುವುದು, ಜೀವನ ಪರಿಪೂರ್ಣ ಆಗುವುದು. ನೀನು ನೋಡಿದ್ರೆ ಮದುವೆ ಸಂಸಾರ ಯಾವುದೂ ಬೇಡ ಅಂತ ಸನ್ಯಾಸಿಯಾಗುತ್ತೇನೆ ಅಂದರೆ ಜನ ಏನು ಅಂದ್ಕೊಳ್ಳಲ್ಲ. ಮಗಳಿಗೇನೋ ಚಿಕ್ಕ ವಯಸ್ಸು, ಏನೋ ಹುಡುಗು ಬುದ್ಧಿ, ತಿಳುವಳಿಕೆ ಕಡಿಮೆ, ಆದರೆ ಹೆತ್ತವರಿಗೆ ಬುದ್ಧಿ ಇಲ್ವಾ ಅಂತ ನಮ್ಮನ್ನು ಉಗಿಯಲ್ವಾ? ಯಾಕೆ ನನ್ನ ಹೊಟ್ಟೆ ಉರಿಸ್ತೀರಾ? ನಿಮ್ಮಪ್ಪನ ಚಟ ಒಂದು ರೀತಿಯಾದರೆ ನಿಮ್ಮದೊಂದು ಗೋಳು, ಎಷ್ಟು ಅಂತ ಸಹಿಸ್ಲಿ ನಾನು? ನೋಡು, ಇನ್ಮುಂದೆ ಈ ಮನೆಯಲ್ಲಿ ಜಪಾತಪ ಏನೂ ನಡೀಬಾರ್ದು. ನಾಳೆಯಿಂದ ನನ್ನ ಜೊತೆ ಹೊಲದ ಕಡೆ ಬಾ. ಕೆಲಸ ಮಾಡದಿದ್ರೂ ಪರವಾಗಿಲ್ಲ, ಹೇಗಾದರೂ ಹೊಟ್ಟೆ ಬಟ್ಟೆ ಕಟ್ಟಿಯಾದರೂ ನಿಮ್ಮ ಹೊಟ್ಟೆ ತುಂಬಿಸ್ತೇನೆ ಎನ್ನುತ್ತಾ ಸೀರೆ ಅಂಚಿನಲ್ಲಿ ಕಣ್ಣೀರು ಒರೆಸುತ್ತಾ ದನಗಳಿಗೆ ಹುಲ್ಲು ಹಾಕಲು ಹಿತ್ತಲ ಕಡೆ ನಡೆದ್ಲು. ಮರುದಿನದಿಂದ ತಾಯಿ ಹೇಳಿದ ಪ್ರಕಾರ ಅವಳ ಜೊತೆ ಹೊಲಕ್ಕೆ ಹೋಗಿ ಸಾಧ್ಯವಾದಷ್ಟು ಕೆಲಸ ಮಾಡಿ ಅಲ್ಲಿನ ಮರ ಗಿಡ ಹಕ್ಕಿಗಳ ಜೊತೆ ಮಾತನಾಡ್ತಾ ಕಾಲ ಕಳೆಯತೊಡಗಿದ್ಲು. ರುಕ್ಕುಗೆ ಮಗಳ ಈ ಬದಲಾವಣೆ ತಕ್ಕ ಮಟ್ಟಿಗೆ ಸಮಾಧಾನ ತರಿಸಿತು. ಹೀಗೆ ದಿನ ಕಳೀತಾ ಇರಬೇಕಾದ್ರೆ ಪಕ್ಕದೂರಿನಲ್ಲಿ ಒಂದು ಮದುವೆಯ ಬಗ್ಗೆ ವಿಶೇಷ ಸುದ್ದಿ ಹಬ್ಬಿತು. ಅದೇನಂದ್ರೆ, ಆ ಹಳ್ಳಿಯ ಒಬ್ಬ ಶ್ರೀಮಂತ ಕುಟುಂಬದ ಹುಡುಗನಿಗೆ ಒಬ್ಬಳು ಸುಸಂಸ್ಕೃತ ವಧು ಬೇಕಾಗಿದ್ದಾಳೆ. 1 ರೂಪಾಯಿ ವರದಕ್ಷಿಣೆ ವರೋಪಚಾರ ಇಲ್ಲದೆ ಮದುವೆಯ ಖರ್ಚು ಎಲ್ಲ ತಾವೇ ನೋಡಿಕೊಂಡು ವಧುದಕ್ಷಿಣೆ ಅಂತ 5 ಲಕ್ಷ ರೂಪಾಯಿ ಕೊಡಲಾಗುತ್ತದೆ. ಈ ವಿಚಾರ ಬಸವನ ಹಾಗೆ ಊರು ಸುತ್ತುತ್ತಿದ್ದ ಮಂಜಪ್ಪನ ಕಿವಿಗೆ ಬೀಳದೆ ಇರಲಿಲ್ಲ. ಸಾರಾಯಿ ಅಂಗಡಿಯಲ್ಲಿ ಕೂತು 90 ಏರಿಸಿದವನಿಗೆ ಈ ರುಕ್ಕುನ ಬಾಯಿ ಮುಚ್ಚಿಸ್ಲಿಕ್ಕಾದ್ರೂ ಈ ಸಂಬಂಧ ಮಾಡಬೇಕು. ಯಾವಾಗ ನೋಡಿದ್ರೂ ನನಗೆ ಜವಾಬ್ದಾರಿ ಇಲ್ಲ, ಬೆಳೆದು ನಿಂತ ಇಬ್ರು ಹೆಣ್ಮಕ್ಕಳಿದ್ದಾರೆ ಅನ್ನುವ ಚಿಂತೆ ಇಲ್ಲ, ಕೇವಲ ಜೂಜು ಅಂತ ಹೊರಗಡೆನೆ ಸುತ್ತುತ್ತೇನೆ ಎಂದು ಕಿರಿಕಿರಿ ಮಾಡ್ತಾಳೆ. ಜೊತೆಗೆ ಈ ಮನೆಗೆ ಬಂದು 22 ವರ್ಷ ಆಯಿತು, ಅದೇ ಹಳೆ ಜೋಪಡಿ ಮನೆ. ಎಲ್ಲರೂ ಟ್ಯಾರೆಸ್ ಮನೆ ಅಂತ ಕಟ್ಟುತ್ತಿದ್ರೆ ನಮಗೆ ಕೊನೆಯ ಪಕ್ಷ ಹಂಚಿನ ಮನೆ ಕಟ್ಟುವ ಯೋಗ್ಯತೆಯೂ ಇಲ್ಲ. ವರ್ಷ ವರ್ಷ ಇದಕ್ಕೆ ತೇಪೆ ಹಾಕೋದು, ಮಳೆಗಾಲ ಬರುವುದಂದ್ರೆ ಭಯ ಆಗುತ್ತೆ, ಎಲ್ಲಿ ಈ ಜೋಪಡಿನೂ ಬಿದ್ದು ಬೀದಿ ಪಾಲಾಗುತ್ತೇವೆಂದು. ಅಲ್ಲಲ್ಲಿ ಸೋರುತ್ತಾ ಮಣ್ಣಿನ ಗೋಡೆ ಎಲ್ಲ ಬಿರುಕು ಬಿಟ್ಟಿದೆ. ಇನ್ನು ಕಂಡಿ ಬಾಗಿಲಂತೂ ಯಾವುದು ನೆಟ್ಟಗಿಲ್ಲ. ಯಾರಾದರೂ ಹೊರಗಿನಿಂದ ಇಣುಕಿದರೆ ಎಲ್ಲ ಕಾಣಿಸೋದು. ಹೆಣ್ಮಕ್ಳಿರುವ ಮನೆ ಬೇರೆ, ಏನ್ ಚೆನ್ನಾಗಿರುತ್ತೆ ಕಂಡಿ ಬಾಗಿಲು ಸರಿ ಇಲ್ಲ ಅಂದ್ರೆ. ನೀವು ನೆಟ್ಟಗಿರ್ತಾ ಇದ್ರೆ ನಮಗೆ ಈ ಗತಿ ಬರ್ತಾ ಇರಲಿಲ್ಲ.
ನಾನು ದುಡಿದದ್ದು 3 ಹೊತ್ತಿನ ಊಟ, ಮಗಳ ಫೀಸ್, ನಿಮ್ಮ ಸಾರಾಯಿಗೇನೆ ಸಾಕಾಗಲ್ಲ. ಅಂಥದ್ರಲ್ಲಿ ಮನೆ ಕಟ್ಟುವುದು ಕನಸೇ ಬಿಡಿ. ಸಾಲ ಮೂಲ ಮಾಡಿಯಾದರೂ ಮನೆ ಕಟ್ಟಿಸೋಣ ಅಂದರೆ ಮುಂದೆ ಸಾಲ ಕಟ್ಟೋರು ಯಾರು? ಅಲ್ಲದೆ ಇಬ್ಬರು ಹೆಣ್ಮಕ್ಕಳ ಮದುವೆ ಬೇರೆ ಮಾಡಬೇಕು. ಮುಂದೆ ಮದುವೆ ಮುಂಜಿ ಅಂತ ಎದ್ರೆ ಈ ಮನೆಗೆ ಬೀಗರನ್ನು ಕರೆಯೋಕೆ ಆಗುತ್ತಾ? ನೆಟ್ಟಗೆ ಕುಳಿತುಕೊಳ್ಳಲು ಸರಿಯಾಗಿ ಜಾಗ ಇಲ್ಲ ಇಲ್ಲಿ. ಇಂತಹ ದಿಕ್ಕು ದೆಸೆ ಇಲ್ಲದೆ ಬರಗೆಟ್ಟ ಮನೆಗೆ ಯಾರ್ ತಾನೇ ಅಳಿಯನಾಗಿ ಬರೋಕೆ ಒಪ್ತಾರೆ? ನಮ್ಮ ಮಕ್ಕಳ ನಸೀಬು ಚೆನ್ನಾಗಿತ್ತು, ನಮ್ಮ ಕಷ್ಟನ ಅರಿತು ಯಾರೋ ಒಬ್ರು ಮುಂದೆ ಬಂದು ಮದುವೆ ಆಗಬೇಕು ಅಷ್ಟೇ. ಎಲ್ಲ ನನ್ನ ಕರ್ಮ ಅಂತ ದಿನ ಬೆಳಗಾದ್ರೆ ರಗಳೆ ಶುರು ಮಾಡ್ತಾ ಇದ್ಲು ರುಕ್ಕು. ಏನೇ ಆಗಲಿ ಆ ಸಂಬಂಧ ಕುದುರಿಸಿ ನನಗೂ ಜವಾಬ್ದಾರಿ ಇದೆ ಅಂತ ತೋರಿಸಿಕೊಡಬೇಕೆಂದು ಮತ್ತೊಂದು 90 ಏರಿಸಿ ದಪ ದಪ ಹೆಜ್ಜೆ ಹಾಕುತ್ತಾ ಮನೆ ಕಡೆ ಹೊರಟ. ಒಂದು ವೇಳೆ ಈ ಸಂಬಂಧ ಕುದುರಿದ್ರೆ ಸಂಗೀತಾಳ ಮದುವೆ ಖರ್ಚಿಲ್ಲದೆ ನಡೆಯುತ್ತೆ. ಅಲ್ಲದೆ 5 ಲಕ್ಷ ಬೇರೆ, ಮುಂದೆ ಸಣ್ಣ ಮನೇನೂ ಆಗುತ್ತೆ. ಜೊತೆಗೆ ಹಣ ಉಳಿದ್ರೆ ನಮ್ಮ ಸಂಜನಾಳ ಮದುವೆ ಕೂಡ ಈ ವರ್ಷದ ಕೊನೆಯಲ್ಲೇ ಮಾಡಿ ಮುಗಿಸ್ಬೇಕು. ಬೇಕಿದ್ರೆ ಮದುವೆ ಆದ್ಮೇಲೆ ಓದ್ಕೊಳ್ಳಲಿ ಎನ್ನುತ್ತಾ ಒಬ್ಬೊಬ್ಬನೇ ವಟಗುಡುತ್ತಾ ಧಾವಿಸಿದ. ಸಾರಾಯಿ ವಾಸನೆ ಮೂಗಿಗೆ ಬಡಿಯುತ್ತಲೇ ಅಡುಗೆ ಕೋಣೆಯಲ್ಲಿದ್ದ ರುಕ್ಕು, ರಾತ್ರಿ 10ಆದರೂ ಮನೆ ನೆನಪಾಗದ ಆಸಾಮಿ ಏನಿವತ್ತು ಬೇಗ ಬಂದಿರುವ ಹಾಗಿದೆ. ಬೆಳಿಗ್ಗೆ ಸೂರ್ಯ ಯಾವ ದಿಕ್ಕಲ್ಲಿ ಹುಟ್ಟಿದ್ನೋ ಏನೋ. ರುಕ್ಕು ರುಕ್ಕು ಎಲ್ಲಿದ್ದೀಯಾ ಎನ್ನುತ್ತಾ ಅಡುಗೆ ಕೋಣೆಗೆ ಬಂದವನು, ಏನ್ರಿ ಅದು ಹಾಗೆ ಕೂಗ್ತಾ ಇದ್ದೀರಾ? ನನಗೇನು ಕಿವಿ ಕೇಳಿಸಲ್ಲ ಅಂದ್ಕೊಂಡಿದ್ದೀರಾ? ವಿಷಯ ಹಾಗಿದೆ ಕಣೆ, ಗೊತ್ತಾದ್ರೆ ಕುಣಿದಾಡ್ಬಿಡ್ತೀಯ. ಹೌದು ಹೌದು, ನಿಮ್ಮನ್ನು ಕಟ್ಟಿಕೊಂಡಾಗಿನಿಂದ ನೆಲ ಡೊಂಕು ಇದ್ರೂ ಕುಣಿತಾನೇ ಇದ್ದೇನೆ, ನೀವು ನನ್ನ ಕುಣಿಸ್ತಾನೇ ಇದ್ದೀರಾ. ಏನೇ ರುಕ್ಕು, ನಾನೇನೇ ಅಂದ್ರೂ ಉಲ್ಟಾ ಮಾತನಾಡ್ತೀಯಲ್ಲೇ. ವಿಷಯ ಕೇಳು. ಪಕ್ಕದೂರಿನ ಒಂದು ಶ್ರೀಮಂತರ ಮನೆಗೆ ಸೊಸೆ ಬೇಕಂತೆ. ವರದಕ್ಷಿಣೆ, ವರೋಪಚಾರ, ಬೆಳ್ಳಿ ಬಂಗಾರ ಏನೂ ಬೇಡ ಅಂತೆ. ಕೇವಲ ಹುಡುಗಿಯನ್ನು ಧಾರೆ ಎರೆದು ಕೊಟ್ಟರೆ ಸಾಕಂತೆ. ಮದುವೆ ಖರ್ಚನ್ನು ಅವರೇ ನೋಡ್ಕೋತಾರಂತೆ. ಅದಕ್ಕೆ ನಮ್ಮ ಸಂಗೀತ ಒಪ್ಪಿದ್ರೆ ಯಾಕೆ ಒಂದ್ಸಲ ಹೋಗಿ ಮಾತನಾಡ್ಕೊಂಡು ಬರಬಾರ್ದು? ಮದುವೆಯಾಗಿ 22 ವರ್ಷ ಕಳೆದರೂ ಏನೂ ಪ್ರಯೋಜನ ಇಲ್ಲದೆ ನಾಲಾಯಕ್ಕಾಗಿ ತಿರುಗಾಡುತ್ತಿದ್ದ ಗಂಡ ಇಂದು ಪ್ರಥಮ ಬಾರಿಗೆ ಇಂತಹ ಒಳ್ಳೆಯ ಸುದ್ದಿ ತಂದದ್ದು ನೋಡಿ ರುಕ್ಕುನ ಮುಖ ಅರಳಿತು. ಒಂದು ಹೆಜ್ಜೆ ಮುಂದಿಟ್ಟು, ಹೌದಾ, ಆ ಹುಡುಗ ನಮ್ಮ ಸಂಗೀತನ ಒಪ್ಕೋಬಹುದಾ? ನಮ್ಮಂತಹ ಬಡವರನ್ನು ಮದುವೆಯಾಗೋಕೆ ಅವರ ಮನೆಯವರು ಒಪ್ತಾರ? ಅಯ್ಯೋ ಪೆದ್ದಿ, ಆಗ್ಲೇ ಅಂದೆ ತಾನೆ ಅವರಿಗೆ ಯಾವ ಅಪೇಕ್ಷೆನೂ ಇಲ್ಲ ಎಂದು. ನೀನೇನೂ ಯೋಚನೆ ಮಾಡಬೇಡ, ನಾಳೆ ಹೋಗಿ ಆ ಸಂಬಂಧನ ಕುದುರಿಸಿಯೇ ಬರೋದು. ಹೌದು ಹೌದು, ನಾಳೇನೆ ಹೋಗಿ. ಇಷ್ಟು ಒಳ್ಳೆಯ ಸಂಬಂಧ, ಶ್ರೀಮಂತರು ಬೇರೆ ಅನ್ನುತ್ತೀರಾ, ಕೈ ತಪ್ಪಿ ಬೇರೆಯವರ ಪಾಲಾದ್ರೆ ಕಷ್ಟ. ರುಕ್ಕುವಿನ ಖುಷಿಗೆ ಪಾರಾನೇ ಇರಲಿಲ್ಲ. ಆದರೆ ಮಗಳು ಇದಕ್ಕೆ ಒಪ್ಪುತ್ತಾಳ ಎಂಬ ಪ್ರಶ್ನೆ ಮೂಡುತ್ತಿದ್ದಂತೆ ಅವಳನ್ನು ಒಪ್ಪಿಸುವ ಜವಾಬ್ದಾರಿ ನಿನ್ನದು. ಒಳ್ಳೆಯ ಮಾತಲ್ಲಿ ಹೇಳ್ನೋಡು. ಬಾಗಿಲ ಬಳಿ ಬಂದಿರುವ ಅದೃಷ್ಟ ಲಕ್ಷ್ಮಿನ ಒದೆಯೋದು ಎಷ್ಟು ಸರಿ? ಒಪ್ಪಿಲ್ಲ ಅಂದ್ರೆ ಅತ್ತು ಕರೆದು ನಾಟಕ ಮಾಡಿ ಸಿಂಪತಿ ಗಿಟ್ಟಿಸ್ಕೊಂಡು ಅವಳನ್ನು ಒಪ್ಪಿಸು. ಸರಿ ಕಣ್ರಿ, ಹಾಗೇ ಆಗ್ಲಿ.
ರಾತ್ರಿ ಊಟ ಮುಗಿಸಿದ ರುಕ್ಕು ಅಂಗಳದಲ್ಲಿ ನಿಂತು ಬಾನಿನಲ್ಲಿ ಚುಕ್ಕಿ ಎಣಿಸುತ್ತಾ ನಿಂತಿದ್ದ ಸಂಗೀತಾಳ ಬಳಿ ಬಂದು, ಸಂಗೀತ, ಏನ್ ಗೊತ್ತಾ, ಇವತ್ತು ನಿಮ್ಮಪ್ಪ ಒಂದು ಸಿಹಿ ಸುದ್ದಿ ತಂದಿದ್ದಾರೆ ಕಣೆ. ಏನಮ್ಮ ಅದು? ಅದೇ ನಿನ್ ಮದ್ವೆ ವಿಷಯ. ಪಕ್ಕದೂರಿನಲ್ಲಿ ಒಬ್ಬ ಹುಡುಗ ಇದ್ದಾನಂತೆ, ತುಂಬಾ ಶ್ರೀಮಂತರು ಎನ್ನುತ್ತಾ ಅವನ ಇತಿಹಾಸವನ್ನು ಸಂಗೀತಾಳ ಬಳಿ ಬಿಚ್ಚಿಟ್ಟರು ರುಕ್ಕು. ಮದುವೆ ಅಂದ್ರೇನೆ ಮಾರುದ್ದ ಓಡುತ್ತಿದ್ದ ಸಂಗೀತ ಈಗ ಮದುವೆ ವಿಷಯ ಕೇಳಿ ಕೆರಳಿ ಹೋದ್ಲು. ಸುತಾರಾಮ್ ಒಪ್ಪದೆ ಮದುವೆ ಬೇಡ ಎಂಬ ಹಠಕ್ಕೆ ನಿಂತ್ಲು. ಸುಮಾರು 1 ಗಂಟೆ ಅಂಗಳದಲ್ಲಿ ಮದುವೆ ವಿಷಯವಾಗಿ ಅಮ್ಮ ಮಗಳ ನಡುವೆ ಮೊಂಡುವಾದ ನಡೆಯಿತು. ಕೊನೆಗೆ ಗಂಡ ಹೇಳ್ಕೊಟ್ಟ ಸಿಂಪತಿ ಗಿಟ್ಟಿಸುವ ಉಪಾಯವನ್ನು ನೆನಪಿಸುತ್ತಾ ಮಗಳ ಎದುರು ರುಕ್ಕು, ಏನಮ್ಮ ನೀನು ನಿನ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀಯ, ಇಷ್ಟು ಒಳ್ಳೆಯ ಸಂಬಂಧ ಕೈ ಬಿಟ್ರೆ ಮತ್ತೆ ಸಿಗುತ್ತಾ? ನಿಮ್ಮ ಅಪ್ಪನ ಬುದ್ಧಿ ಮೊದಲೇ ಗೊತ್ತಲ್ವಾ ನಿನಗೆ? ಮುಂದೆ ವರದಕ್ಷಿಣೆ ವರೋಪಚಾರ ಕೊಟ್ಟು ಮದುವೆ ಮಾಡಿಸೋದು ಅಸಾಧ್ಯದ ಮಾತು. ನೀನ್ ಮದುವೆ ಆಗಿಲ್ಲ ಅಂದ್ರೆ ನಿನ್ನ ತಂಗಿನ ಯಾರು ಮದುವೆ ಆಗ್ತಾರೆ? ನಿನ್ನ ಈ ಮೊಂಡು ಹಠದಿಂದ ಅವಳ ಭವಿಷ್ಯವನ್ನು ಬಲಿ ಕೊಡಬೇಕು ಅಂತ ಇದೀಯ. ಶ್ರೀಮಂತರ ಮನೆ ಕಣೆ, ಬೇಡ ಅನ್ಬೇಡ್ವೆ. ಮುಂದೆ ಸಂಜನಾಳ ಮದುವೆಗೂ ಅಳಿಯಂದಿರು ಸಹಾಯ ಮಾಡಬಹುದು. ಕಾಲಬುಡಕ್ಕೆ ಬಂದಿರುವ ಲಕ್ಷ್ಮೀನ ಒದ್ದು ಮುಂದೆ ಪಶ್ಚಾತ್ತಾಪ ಪಡುವ ಹಾಗೆ ಆಗ್ಬಾರ್ದು. ಸ್ವಲ್ಪ ನಮ್ಮ ಬಗ್ಗೆನೂ ಯೋಚನೆ ಮಾಡು ಎಂದು ಮೊಸಳೆ ಕಣ್ಣೀರು ಹಾಕಿದಾಗ ಸಂಗೀತಾಳ ಮನಸ್ಸು ಕರಗಿತು. ಸರಿಯಮ್ಮ, ನೀವೇನಾದರೂ ಮಾಡ್ಕೊಳ್ಳಿ ಎಂದು ಬುಸುಗುಡುತ್ತಾ ಮನೆಯೊಳಗೆ ನಡೆದ್ಲು. ಅಲ್ಲೇ ಮರೆಯಲ್ಲಿ ಮಂಜಪ್ಪ ಇವರ ಮಾತು ಕೇಳಿಸುತ್ತಿದ್ದ. ಮಗಳು ಒಪ್ಪಿಗೆ ಸೂಚಿಸಿದ್ದು ಇಬ್ಬರಲ್ಲೂ ಖುಷಿಯ ಅಲೆಯನ್ನು ತೇಲಿಸಿತು. ರುಕ್ಕು ದೊಡ್ಡ ಮಗಳನ್ನು ದಡ ಸೇರಿಸುವ ಸಮಯ ಬಂತು. ಹೇಗಾದರೂ ಹುಡುಗನ ಕಡೆಯವರು ಒಪ್ಪಿದ್ರೆ ಸಾಕು ಅಂತ ದೇವರಲ್ಲಿ ಕೈ ಮುಗಿದ್ರೆ ಮಂಜಪ್ಪ ಎಲ್ಲ ಸರಿ ಹೋದ್ರೆ ಕೈಗೆ 5 ಲಕ್ಷ ಸಿಗುತ್ತೆ. ಒಂದ್ ಕಡೆ ಮಗಳು ಸೆಟ್ಲಾದ್ರೆ ಇನ್ನೊಂದು ಕಡೆ ನಾವು ಕೂಡ ಸೆಟಲ್ ಎಂದು ದೇವರಿಗೆ ದೊಡ್ಡ ನಮಸ್ಕಾರ ಹಾಕ್ತಾನೆ. ಮರುದಿನ ಬೇಗ ಎದ್ದ ರುಕ್ಕು ಸಂಭ್ರಮದಿಂದಲೇ ಎಲ್ಲ ಕೆಲಸ ಮುಗಿಸಿದ್ಲು. ಮಂಜಪ್ಪ ಒಳ್ಳೆ ಮದುಮಗನ ಹಾಗೆ ರೆಡಿಯಾಗಿ ಮಗಳ ಒಂದು ಫೋಟೋ ಹಾಗೂ ಜಾತಕ ಹಿಡಿದುಕೊಂಡು ಪಕ್ಕದೂರಿಗೆ ಹೊರಟ. ಆ ಹುಡುಗನ ಹೆಸರು ಕೇಶವ. ಶ್ರೀಮಂತ ಮನೆತನ ಆದರೂ ಅವನಂತೂ ಪಕ್ಕಾ ಲೋಕಲ್, ಉಂಡಾಡಿ ಗುಂಡನಂತೆ ಊರು ಸುತ್ತುತ್ತಾ ಇದ್ದ ಬದ್ದ ಚಟವನ್ನೆಲ್ಲ ಮೈಗೆ ಅಂಟಿಸಿಕೊಂಡು ತಿರುಗಾಡ್ತಾ ಇದ್ದ. ಅವನ ಈ ಚಟ ಎಲ್ಲರಿಗೂ ಗೊತ್ತಿದ್ರಿಂದ ಆ ಊರಿನವರು ಯಾರು ಹೆಣ್ಣು ಕೊಡಲು ಮುಂದೆ ಬರ್ತಾ ಇರಲಿಲ್ಲ. ಅಕ್ಕಪಕ್ಕದ ಊರಿನವರಿಗೂ ಕಿವಿಯಿಂದ ಕಿವಿಗೆ ಈ ವಿಷಯ ಬಿದ್ದಿದ್ರಿಂದ ಅವನಿಗೆ ಹುಡುಗಿ ಸಿಗುವುದು ಕಷ್ಟವಾಯಿತು. ಅದಕ್ಕೆ ಅವನ ತಂದೆ ಉಪಾಯ ಮಾಡಿಕೊಂಡು ಹಣದ ಆಸೆ ತೋರಿಸಿದ್ರೆ ಯಾವುದಾದ್ರೂ ಕುರಿ ಬಿದ್ದೇ ಬೀಳುತ್ತೆ ಎಂಬ ಕಾರಣಕ್ಕಾಗಿ 5 ಲಕ್ಷ ಹಣ ಕೊಡುವುದಾಗಿ ಸುದ್ದಿ ಹಬ್ಬಿಸಿದ್ರು. ಕುರಿ ಹಳ್ಳಕ್ಕೆ ಬಿದ್ದಂತೆ ಮಂಜಪ್ಪ ಅವರ ಬಾಗಿಲಿಗೆ ಹೋಗಿ ಈ ಮನೆಗೆ ತನ್ನ ಮಗಳನ್ನು ಸೊಸೆಯಾಗಿ ಮಾಡುವಂತೆ ಕೇಶವನ ತಂದೆಗೆ ಮನವಿ ಮಾಡ್ತಾನೆ. ಅಲ್ಲೇ ಇದ್ದ ಕೇಶವನಿಗೆ ಲಕ್ಷಣವಾದ ಸಂಗೀತಾಳ ಫೋಟೋ ನೋಡಿ ನನಗೆ ಇವಳೇ ಹೆಂಡತಿಯಾಗಿ ಬರಬೇಕೆಂದು ಆಸೆಯನ್ನು ವ್ಯಕ್ತಪಡಿಸ್ತಾನೆ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಎಂಬಂತೆ ಎರಡೂ ಮನೆಯವರು ಈ ಮದುವೆಗೆ ಒಪ್ಕೋತಾರೆ. ಜಾತಕ ಗೀತಕ ಏನು ಪರೀಕ್ಷೆ ಮಾಡದೆ ಈ ಮದುವೆ ನಡೆದರೆ ಸಾಕು ಎಂಬಂತೆ ಆವತ್ತೇ ಆಗ್ಲೇ ಪುರೋಹಿತರನ್ನು ಕರೆದು ಮದುವೆಯ ದಿನಾನ ಗೊತ್ತು ಮಾಡ್ತಾರೆ. ಮಂಜಪ್ಪನ ಖುಷಿಗೆ ಠಿಕಾಣಿ ಇರಲಿಲ್ಲ. ಊರಿಗೆ ಬರುವಾಗ ಮಿಠಾಯಿ ಡಬ್ಬ ಹಿಡಿದು ಈ ಸಿಹಿ ಸುದ್ದಿನ ಮೊದಲು ರುಕ್ಕುಗೆ ತಿಳಿಸ್ಬೇಕೆಂದು ಆತುರದಿಂದ ಮನೆ ಕಡೆ ನಡೆದ. ವಿಷಯ ತಿಳಿತಾ ಇದ್ದಂತೆ ಮನೆಯಲ್ಲಿ ಖುಷಿಯ ವಾತಾವರಣ. ಆದರೆ ಸಂಗೀತಳೊಬ್ಬಳನ್ನು ಬಿಟ್ಟು ಎದುರಿಗೆ ತೋರಿಸದಿದ್ದರೂ ತೆರೆಮರೆಯಲ್ಲಿ ಮದುವೆಯ ನಂತರದ ಜೀವನ ಹೇಗಿರಬಹುದೆಂಬ ಚಿಂತೆ ಆವರಿಸಿತ್ತು. ರುಕ್ಕುಗೆ ಒಂದ್ ಕಡೆ ಮಗಳ ಮದುವೆಯ ಖುಷಿಯಾದರೆ ಇನ್ನೊಂದು ಕಡೆ ಗಂಡನ ಜವಾಬ್ದಾರಿಯುತವಾದ ನಡೆ ಸಾಕಷ್ಟು ಸಮಾಧಾನ ತರಿಸಿತ್ತು. ಮುಂದಿನ ಭಾನುವಾರ ಸಂಪ್ರದಾಯದ ಪ್ರಕಾರ ಹುಡುಗನ ಕಡೆಯವರು ಹುಡುಗಿಯ ಮನೆಗೆ ಬಂದು ನಿಶ್ಚಿತಾರ್ಥದ ಶಾಸ್ತ್ರ ಮುಗಿಸಿದ್ರು. ಮಾತುಕತೆಯ ಪ್ರಕಾರ ಕೇಶವ್ನ ತಂದೆ ಮಂಜಪ್ಪನ ಕೈಗೆ 3 ಲಕ್ಷ ಇಟ್ಟು ಬಾಕಿ ದುಡ್ಡನ್ನು ಮದುವೆ ಆದ್ಮೇಲೆ ಕೊಡುವುದಾಗಿ ಭರವಸೆ ಇದ್ರು. ಈ ಹಣದ ವಿಚಾರ ಮಂಜಪ್ಪನಿಗೆ ಬಿಟ್ಟು ಮನೆಯಲ್ಲಿ ಬೇರೆ ಯಾರಿಗೂ ತಿಳಿದಿರಲಿಲ್ಲ. ಮದುವೆ ಹತ್ತಿರ ಬಂದಂತೆ ರುಕ್ಕು ಕಾಲಿಗೆ ಗೆಜ್ಜೆ ಕಟ್ಟಿದವಳಂತೆ ಒಂದೇ ಸಮನೆ ಆ ಪುಟ್ಟ ಮನೆಯನ್ನು ಒಪ್ಪ ಓರಣವಾಗಿ ಇಡುವ ಎಲ್ಲ ಪ್ರಯತ್ನ ಮಾಡ್ತಾ ಇದ್ಲು. ಮಂಜಪ್ಪ ಕೂಡ ಮನೆಯ ಸಣ್ಣ ಪುಟ್ಟ ರಿಪೇರಿ ಮಾಡಿ ಸುಣ್ಣ ಬಣ್ಣ ಬಳಿದು ತಕ್ಕ ಮಟ್ಟಿಗೆ ಹೊಳಪುವಂತೆ ಮಾಡಿದ. ಒಡವೆ ಬಂಗಾರ ಮಾಡಿಸುವ ಸಾಮರ್ಥ್ಯ ಇಲ್ಲದಿದ್ರಿಂದ ಮದುವೆಗೆ ಬೇಕಾದ ಬಟ್ಟೆ ಬರೆಯ ಖರೀದಿ ಮುಗಿಯಿತು. ಆದರೆ ಸಂಗೀತಾಳ ಮುಖದಲ್ಲಿ ಮಾತ್ರ ಮದುವೆಯ ಕಳೆ ಇರಲಿಲ್ಲ. ಪ್ರತಿದಿನ ಏನೋ ಒಂದು ಯೋಚನೆಯಲ್ಲಿ ಮೂಲೆ ಸೇರ್ತಾ ಇದ್ಲು. ಇದನ್ನು ಗಮನಿಸಿದ ರುಕ್ಕು, ಯಾಕೆ ಸಂಗೀತ ಈ ಥರ ಸಪ್ಪಗಿದ್ದೀಯಾ? ಮದುವೆ ಆದ್ಮೇಲೆ ಇದೇ ರೀತಿ ತಲೆ ಮೇಲೆ ಆಕಾಶ ಕಳಚಿ ಬಿದ್ದಂತೆ ಕೂತ್ರೆ ಏನ್ ಚೆನ್ನಾಗಿರುತ್ತೆ? ಸ್ವಲ್ಪ ಲವಲವಿಕೆಯಿಂದ ಇರೋದನ್ನು ಕಲಿಬೇಕಮ್ಮ. ಯಾರೂ ತವರು ಮನೆಯ ಕಡೆ ಬೊಟ್ಟು ಮಾಡದಂತೆ ನಡೆಯುವುದು ನಿನ್ ಜವಾಬ್ದಾರಿ. ಎಲ್ಲರ ಆತ್ಮವಿಶ್ವಾಸ ಗಳಿಸು. ಅವರೇನಾದರೂ ಒಂದು ಮಾತು ಹೆಚ್ಚು ಕಡಿಮೆ ಅಂದರೆ ಅದಕ್ಕೆ ಎದುರು ಮಾತನಾಡಲು ಹೋಗಬೇಡ. ದೊಡ್ಡವರು ಏನಾದರೂ ಹೇಳಿದರೆ ಅದು ನಮ್ಮ ಒಳ್ಳೆಯದಕ್ಕೆ ಎಂದು ಭಾವಿಸಿ ನಿನ್ನಷ್ಟಕ್ಕೆ ನೀನಿರು. ಜಗಳ ಗಿಗಳ ಮಾಡಿಕೊಂಡು ಮನೆ ಬಿಟ್ಟು ಬರುವುದು. ಇಲ್ಲಿ ನಿನಗೊಬ್ಬ ತಂಗಿ ಇದ್ದಾಳೆಂಬುದನ್ನು ಮರಿಬೇಡ. ನಮ್ಮಂತಹ ಬಡವರ ಮನೆಯಲ್ಲಿ ಏನೇ ಸಣ್ಣ ಪುಟ್ಟ ತಪ್ಪಾದರೂ ಅದು ಊರಿನವರ ಬಾಯಿಗೆ ಬೀಳದೇ ಇರಲ್ಲ. ಬಂದದ್ದನ್ನೆಲ್ಲ ಸಹಿಸಿಕೊಂಡು ಯಾರ ಬಾಯಿಗೂ ಆಹಾರವಾಗದೆ ತನ್ನ ಪಾಡಿಗೆ ತಾನಿದ್ದು ತವರು ಮನೆಗೆ ಒಳ್ಳೆಯ ಹೆಸರು ಬರುವಂತೆ ನೋಡ್ಕೋ ಎಂದೆಲ್ಲ ಬುದ್ಧಿವಾದವನ್ನು ಹೇಳಿದರು. ಯಾವುದಕ್ಕೂ ಮಗಳಿಂದ ಉತ್ತರವಿಲ್ಲ. ನೋಡು ನೋಡುತ್ತಲೇ ಕೇಶವ ಹಾಗೂ ಸಂಗೀತಾಳ ಮದುವೆ ಅದ್ದೂರಿಯಾಗಿ ನಡೆಯಿತು. ಊರ ಜನರು ಆಡಿಕೊಳ್ಳಬಾರದೆಂಬ ಉದ್ದೇಶದಿಂದ ಮಂಜಪ್ಪ ಸಿಕ್ಕಿದ ಹಣದಲ್ಲಿ ಬೀಗರೂಟ ಏರ್ಪಡಿಸಿದ. ರುಕ್ಕುಗಂತೂ ಖುಷಿಯೇ ಖುಷಿ. ಏನೇ ಆಗಲಿ ಎಲ್ಲರಂತೆ ನನ್ನ ಗಂಡನಿಗೂ ಬುದ್ಧಿ ಬಂತು ಅಂತ ಅಂದುಕೊಳ್ಳುತ್ತಾಳೆ. ಆದರೆ ಅವನು ಖರ್ಚು ಮಾಡ್ತಾ ಇರುವುದು ಯಾವ ಹಣದಲ್ಲಿ ಎಂಬುದು ಅವಳಿಗೆ ಇವತ್ತಿನವರೆಗೂ ತಿಳಿಯಲಿಲ್ಲ. ಅದನ್ನು ತಿಳಿಯುವ ಗೋಜಿಗೂ ಹೋಗಲಿಲ್ಲ. ಮದುವೆ ಮುಗಿದ ನಂತರ ಬೀಗರು ಮತ್ತೆರಡು ಲಕ್ಷವನ್ನು ಮಂಜಪ್ಪನ ಕೈಯಲ್ಲಿಟ್ಟರು. ಹಣ ಕೈಗೆ ಬಂದದ್ದೇ ತಡ. ಈಗ ಇರುವ ಮನೆಯ ಮುಂಭಾಗದಲ್ಲಿರುವ ಸ್ವಲ್ಪ ಜಾಗದಲ್ಲಿ ಹೊಸ ಮನೆ ಕಟ್ಟಲು ಅಡಿಪಾಯ ಹಾಕ್ತಾನೆ. ರುಕ್ಕು ಅಂತೂ ನನ್ನ ಯಜಮಾನರಿಗೆ ದೇವರು ಒಳ್ಳೆಯ ಬುದ್ಧಿ ಕೊಟ್ಟಿದ್ದಾನೆ, ಪರಮಾತ್ಮ ಮುಂದೇನು ಇದೇ ರೀತಿ ಇವರು ಇರಲಿ ಎಂದು ಭಗವಂತನಲ್ಲಿ ಕೈ ಮುಗಿತಾಳೆ.
ಇತ್ತ ಮದುವೆಯಾಗಿ ಗಂಡನ ಮನೆಗೆ ಸೇರಿದ ಸಂಗೀತ ಮೊದಲ ಸ್ವಲ್ಪ ದಿನ ಖುಷಿಯಾಗಿದ್ಲು. ಮದುವೆಯ ನಂತರ ಮೊದಲ ಯುಗಾದಿ ಹಬ್ಬಕ್ಕೆ ಮಗಳು ಅಳಿಯ ಮನೆಗೆ ಬಂದಿದ್ರು. ಅವರಿಬ್ಬರು ಖುಷಿಯಾಗಿರುವುದನ್ನು ನೋಡಿ ರುಕ್ಕು ಸಮಾಧಾನ ಪಟ್ಕೋತಾಳೆ. ತನ್ನ ಕೈಲಾದಷ್ಟು ಅಳಿಯನ ಉಪಚಾರ ಮಾಡಿದ್ಲು. 2 ದಿನ ಇದ್ದು ಮತ್ತೆ ಅವರು ತಮ್ಮ ಮನೆಗೆ ಹೊರಟು ನಿಲ್ಲುತ್ತಾರೆ. ಹೀಗೆ 2-3 ಸಲ ಅಳಿಯ ಮಗಳು ಒಟ್ಟಿಗೆ ಮನೆಗೆ ಬಂದಿದ್ರು ಅಷ್ಟೇ. ತದನಂತರ ಅವರು ಇಲ್ಲಿಗೆ ಬರುವುದೇ ಕಡಿಮೆಯಾಯಿತು. ಮದುವೆಯಾದ ಹೊಸತರಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಅನಂತರ ಅತ್ತೆ ಮನೆಯವರ ಕಾಟ ಶುರುವಾಗಿತ್ತು ಸಂಗೀತಾಳಿಗೆ. ಬೆಳಿಗ್ಗೆ ಸ್ವಲ್ಪ ಏಳುವುದು ತಡವಾದರೂ ಅತ್ತೆಯ ಸುಪ್ರಭಾತ ಕೇಳಬೇಕಿತ್ತು. ಕೆಲವೊಮ್ಮೆ ಊಟಕ್ಕೆ ಉಪ್ಪು ಹೆಚ್ಚು, ಖಾರ ಹೆಚ್ಚು ಅಂತ ಏನೇ ಮಾಡಿದ್ರೂ ಅದರಲ್ಲಿ ಕೊಂಕು ಹುಡುಕ್ತಾ ಇದ್ರು. ಎಲ್ಲರೂ ಊಟ ಮಾಡಿದ ನಂತರನೇ ಸಂಗೀತ ಊಟ ಮಾಡಬೇಕಿತ್ತು. ಹಸಿವಾದರೂ ಏನೂ ತಿನ್ನುವಂತಿರಲಿಲ್ಲ. ಯಾರಾದರೂ ಹೊರಗಿನವರ ಜೊತೆ ಮಾತನಾಡಿದರೆ ಸಾಕು, ಅಲ್ಲಿ ಸಂಬಂಧ ಕಲ್ಪಿಸ್ತಾ ಇದ್ರು. ಇನ್ನು ಅವಳ ಗಂಡ ಕೇಶವ್ ಯಾವಾಗಲೂ ತಾಯಿಯ ಸೆರಗನ್ನು ಹಿಡಿದು ಸುತ್ತುತ್ತಿದ್ದ. ಅವರು ಹೇಳಿದ್ದೇ ವೇದವಾಕ್ಯ ಎನ್ನುವಂತೆ ಅವರ ಎದುರು ಹೆಂಡತಿಗೆ ಅವಮಾನ ಮಾಡ್ತಾ ಇದ್ದ. ಅದಲ್ಲದೆ ಗಂಡ ಹೆಂಡತಿಯ ನಡುವೆ 4 ಗೋಡೆಗಳ ಮಧ್ಯೆ ಏನೇ ನಡೆದರೂ ಅದನ್ನು ಚಾಚೂ ತಪ್ಪದೆ ತಾಯಿಯ ಕಿವಿಗೆ ಹಾಕ್ತಾ ಇದ್ದ. ಅವನ ಈ ಬುದ್ಧಿ ಸಂಗೀತಾಳಿಗೆ ಅಸಹ್ಯ ಎನಿಸುತ್ತಿತ್ತು. ಆ ಮನೆಯಲ್ಲಿ ಸಂಗೀತ ಕೆಲಸದವರಿಗಿಂತ ಕಡೆಯಾದ ಜೀವನ ನಡೆಸ್ತಾ ಇದ್ಲು. ಅಪ್ಪ ಅಮ್ಮನ ಮಾತು ಕೇಳಿ ನಾನು ಹಳ್ಳಕ್ಕೆ ಬಿದ್ದೆ ಎಂದು ಕಣ್ಣೀರಿಡ್ತಾ ಇದ್ಲು. ಅಲ್ಲಿ ಅವಳ ಕಣ್ಣೀರು ಒರೆಸಲು ಯಾವ ಕೈನೂ ಆಸರೆಯಾಗಲಿಲ್ಲ. ಬದಲಿಗೆ ಪ್ರತಿಯೊಬ್ಬರ ಕೊಂಕು ಮಾತು ಅವಳನ್ನು ಪೂರ್ತಿಯಾಗಿ ಕುಗ್ಗಿಸಿತ್ತು. ಒಂದು ನಿಮಿಷ ಬಿಡುವಿರ್ತಿರ್ಲಿಲ್ಲ. ಹೊರಗಡೆ ದೇವಸ್ಥಾನಕ್ಕೆ ಹೋಗಿ ಬಂದರೂ ಯಾರ ಜೊತೆ ತಿರುಗಾಡಲು ಹೋಗಿದ್ದೆ ಎಂದು ಅವ್ಯಾಚ ಶಬ್ದಗಳಿಂದ ಬೈತಾ ಇದ್ರು. ನಿನ್ನನ್ನು ಈ ಮನೆಗೆ ಸೊಸೆಯಾಗಿ ಮಾಡಿಕೊಂಡದ್ದು ಊರ್ ಸುತ್ತಲಿ ಅಂತ ಅಲ್ಲ, ಹೋಗಿ ಕೇಳು ನಿಮ್ಮಪ್ಪನಿಗೆ, ಎಣಿಸಿ ಎಣಿಸಿ ಎಷ್ಟು ಲಕ್ಷ ಕೊಟ್ಟು ನಿನ್ನನ್ನು ಖರೀದಿಸಿರುವುದು ಅಂತ. ನಿನ್ನನ್ನು ನಿಮ್ಮಪ್ಪ ನಮಗೆ ಮಾರಾಟ ಮಾಡಿ ಆಗಿದೆ, ಪುಕ್ಕಟೆಯಾಗಿ ನಿನ್ನನ್ನು ಈ ಮನೆಯ ಸೊಸೆಯಾಗಿ ಮಾಡಿಕೊಂಡಿಲ್ಲ. ತಗೊಂಡಿರುವ ದುಡ್ಡಿಗಾದರೂ ನೆಟ್ಟಗೆ ನಾವು ಹೇಳಿದ ಹಾಗೆ ಬಿದ್ದಿರು, ಅದನ್ಬಿಟ್ಟು ಈ ರೀತಿ ವಯ್ಯಾರವಾಗಿ ಊರು ಸುತ್ತುತ್ತಿದ್ರೆ ಕೈಕಾಲು ಮುರಿಯಬೇಕಾಗುತ್ತದೆ ಎಂದು ಎಚ್ಚರಿಸ್ತಾರೆ ಅತ್ತೆ. ಅಪ್ಪ ನನ್ನನ್ನು ಮಾರಾಟ ಮಾಡಿದ್ದಾರೆ ಎಂಬ ವಿಷಯ ಗೊತ್ತಾಗಿ ನಿಂತಲ್ಲೇ ಕುಸಿದು ಬಿಟ್ಟಳು ಸಂಗೀತ. ಅಪ್ಪ ಹೇಗೆ ಇಷ್ಟು ಕೀಳಾಗಿ ಯೋಚನೆ ಮಾಡಿದ್ರು, ನನ್ನನ್ನು ಮಾರಾಟ ಮಾಡುವಷ್ಟು ಭಾರವಾಗಿದ್ನ ನಾನು. ರಾತ್ರಿ ಇಡೀ ಅಳುತ್ತಲೇ ಕಾಲ ಕಳೆದ್ಲು. ಎಷ್ಟು ಅತ್ತರೂ ಮನಸ್ಸಿನ ಭಾರ ಕಡಿಮೆಯಾಗಲಿಲ್ಲ. ಇತ್ತೀಚೆಗೆ ಕೇಶವ್ ವಿಪರೀತವಾಗಿ ಕುಡಿದು ಬರುವ ಅಭ್ಯಾಸ ಮಾಡಿದ್ದ. ಸಂಗೀತ ಯಾವ ವಿಷಯಕ್ಕಾಗಿ ಮದುವೆಯಾಗಲು ಹಿಂದೇಟು ಹಾಕ್ತಾ ಇದ್ಲೋ ಇಂದು ಅದೇ ಅವಳ ಜೀವನದಲ್ಲಿ ನಡೀತಾ ಇತ್ತು. ಪ್ರತಿದಿನ ಕುಡಿದು ಬರುವುದಲ್ಲದೆ ಹೆಂಡತಿಗೆ ಸಿಕ್ಕಿದ್ರಲ್ಲೇ ಎಲ್ಲಿ ಅಂತ ನೋಡದೆ ಹೊಡಿತಾ ಇದ್ದ. ಮಾನಸಿಕ ಹಿಂಸೆ ಜೊತೆಗೆ ದೈಹಿಕ ಹಿಂಸೆ ಎಲ್ಲದರಿಂದ ಬೇಸತ್ತು ಹೋಗಿದ್ಲು ಸಂಗೀತ. ತನ್ನ ಭವಿಷ್ಯವನ್ನು ಹಾಳು ಮಾಡಿದ ತಂದೆಯ ಮೇಲೆ ವಿಪರೀತ ಕೋಪ ಉಕ್ಕುತ್ತಿತ್ತು. ಇಲ್ಲೇ ಇದ್ರೆ ನನ್ನ ಬಾಳು ಸರ್ವನಾಶ ಆಗುತ್ತೆ ಎಂಬ ನಿಟ್ಟಿನಲ್ಲಿ ಗಂಟು ಮೂಟೆ ಕಟ್ಕೊಂಡು ತವರು ಮನೆಯತ್ತ ಬರ್ತಾಳೆ. ಎಷ್ಟೋ ದಿನಗಳ ನಂತರ ಮಗಳನ್ನು ಕಂಡ ರುಕ್ಕುವಿನ ಖುಷಿ ಅಷ್ಟಿಷ್ಟಲ್ಲ.
ಆದರೆ ಅವಳ ಸಪ್ಪೆ ಮುಖ ಕಂಡ ರುಕ್ಕು ಅವಳನ್ನು ವಿಚಾರಿಸಿದಾಗ ಸಂಗೀತ ಅಳುತ್ತಾ, ಅಮ್ಮ, ನನಗೆ ಆ ಮನೆಯಲ್ಲಿ ಎಲ್ಲರೂ ಸೇರಿ ಹಿಂಸೆ ಕೊಡ್ತಾ ಇದ್ದಾರೆ. ಇಷ್ಟು ದಿನ ಯಾರ ಬಳಿನೂ ಏನೂ ಹೇಳದೆ ಸುಮ್ಮನಿದ್ದೆ. ಆದರೆ ಇನ್ನು ನನ್ನಿಂದ ಸಾಧ್ಯ ಇಲ್ಲ. ನಿನಗೊಂದು ವಿಷಯ ಗೊತ್ತೇನಮ್ಮ? ನಮ್ಮಪ್ಪ ಅಂದರೆ ನಿನ್ನ ಗಂಡ ನನ್ನ ಅವರಿಗೆ ಕೇವಲ ಮದುವೆ ಮಾಡಿಸಿರೋದು ಮಾತ್ರ ಅಲ್ಲ, ದುಡ್ಡಿಗಾಗಿ ಮಾರಿದ್ದು. ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಸಿರುವ ಅಪ್ಪಂದಿರು ಇರಬೇಕಾದ್ರೆ ಬಿಡಿ ಕಾಸಿಗಾಗಿ ನನ್ನನ್ನು ಅಪ್ಪ ಮಾರಾಟ ಮಾಡಿದ್ದಾರೆ. ಈ ಹೊಸ ಮನೆ ಯಾವ ದುಡ್ಡಲ್ಲಿ ಆಗ್ತಾ ಇರುವುದು ಅಂದುಕೊಂಡಿದ್ದೀಯಾ? ನಮ್ಮಪ್ಪ ದುಡಿದು ಮಾಡಿದ ಹಣದಿಂದಲ್ಲ, ನನ್ನನ್ನು ಮಾರಿ ಬಂದ ಹಣದಿಂದ. ನನಗಿಂತ ದುಡ್ಡೇ ಹೆಚ್ಚಾಗಿತ್ತು ಆ ಮನುಷ್ಯನಿಗೆ. ಅದಕ್ಕೆ ನೋಡು, ಅದರ ಫಲಾನ ನಾನಿವತ್ತು ಅನುಭವಿಸ್ತಾ ಇದ್ದೇನೆ. ಏನಮ್ಮ, ಏನು ಹೇಳ್ತಾ ಇದೀಯಾ? ನಿಜಾನ ಇದು? ನಾನ್ಯಾಕಮ್ಮ ಸುಳ್ಳು ಹೇಳಲಿ? ಬೇಕಿದ್ರೆ ನಿನ್ನ ಗಂಡನನ್ನೇ ಕೇಳು. ರುಕ್ಕುವಿಗೆ ಗಂಡ ಮಾಡಿದ ನೀಚ ಕೆಲಸಕ್ಕೆ ಸಿಟ್ಟು ನೆತ್ತಿಗೇರಿತ್ತು. ಹಣಕ್ಕಾಗಿ ಮಗಳನ್ನೇ ಮಾರಾಟ ಮಾಡುವ ಅಪ್ಪಂದಿರು ಇರುತ್ತಾರಾ ಅಂತ ತನ್ನ ಗಂಡನ ಮೇಲೆ ಅಸಹ್ಯ ಹುಟ್ಟಿತು. ಸಿಟ್ಟಿನ ಆವೇಶದಲ್ಲಿ ಸಾರಾಯಿ ಅಂಗಡಿ ಬಳಿ ಹೋಗಿ ತನ್ನ ಗಂಡನ ಜನ್ಮವನ್ನು ಜಾಲಾಡಿ ಬಿಡ್ತಾಳೆ. ಅವನು ಮಾಡಿದ ಕೆಲಸಕ್ಕೆ ಅಲ್ಲಿ ನೆರೆದಿದ್ದವರು ಚೀ ತೂ ಎಂದು ಉಗಿಯತೊಡಗಿದ್ರು. ಮುಂದೆ ಸಂಗೀತ ತನ್ನ ಭವಿಷ್ಯದ ದೃಷ್ಟಿಯಿಂದ ತಾನು ದುಡಿದು ಸಬಲೆಯಾಗಬೇಕೆಂಬ ಉದ್ದೇಶದಿಂದ ಆ ಊರನ್ನು ಬಿಟ್ಟು ಬೆಂಗಳೂರಿಗೆ ಹೊರಡ್ತಾಳೆ. ಹೋಗುವಾಗ ತಾಯಿಯ ಬಳಿ ಹೇಳಿದ್ದು ಒಂದೇ ಒಂದು ಮಾತು, ನನ್ನ ಜೀವನ ಹೇಗೂ ನರಕವಾಯಿತು, ಮುಂದೆ ಸಂಜನಾಳ ಜೀವನವಾದರೂ ಚೆನ್ನಾಗಿರಲಿ, ಹಣ ಅಂತಸ್ತು ನೋಡುವ ಬದಲು ಗುಣ ಇರುವ ಹುಡುಗನನ್ನು ನೋಡಿ ಮದುವೆ ಮಾಡಿಸಿ ಎಂದು ಹೇಳಿ ಹಿಂದೆ ತಿರುಗದೆ ಹೊರಟೆ ಬಿಟ್ಲು ಸಂಗೀತ. ಮಂಜಪ್ಪನಿಗೂ ತಾನು ಮಾಡಿದ ತಪ್ಪಿನ ಅರಿವಾಗಿತ್ತು. ಆದರೆ ಕಾಲ ಮಿಂಚು ಹೋಗಿತ್ತು. ಈಗ ಚಿಂತಿಸಿ ಫಲ ಇಲ್ಲ. ಎದುರಿಗಿದ್ದ ಆ ಹೊಸ ಮನೆ ಮಾತ್ರ ದಂಪತಿಗಳನ್ನು ಅಣಕಿಸಿ ನಗುವಂತಿತ್ತು. ಮುಂದೆ ಸಂಗೀತ ಕೇಶವ್ಗೆ ಡೈವರ್ಸ್ ಕೊಟ್ಟು ಬೆಂಗಳೂರಿನಲ್ಲಿ ತನ್ನ ಜೊತೆನೇ ಕೆಲಸ ಮಾಡ್ತಾ ಇದ್ದ ಪ್ರಕಾಶ್ ಎಂಬಾತನನ್ನು ಮದುವೆಯಾಗ್ತಾಳೆ. ಆತನಿಗೂ ಕೂಡ ಇದು ಎರಡನೇ ಮದುವೆ. ಯಾವತ್ತಾದರೂ ಒಂದ್ಸಲ ಊರಿಗೆ ಬಂದು ಹೋಗ್ತಾ ಇದ್ರು. ಆದರೆ ಮಂಜಪ್ಪ ಮಾತ್ರ ಮಗಳ ಎದುರು ನಿಲ್ಲುವ ಧೈರ್ಯ ಮಾಡಲಿಲ್ಲ. ಜೀವನದ ಕೊನೆಯ ಕ್ಷಣವರೆಗೂ ಅವನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.